ಸಿಎಂ ಸಿದ್ದರಾಮಯ್ಯ ಸರ್ಕಾರ ಕೊನೆಗೂ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿಯನ್ನು ಮಂಡಿಸಿದೆ. ಆದರೆ ಈ ವರದಿ ವಿರುದ್ಧ ಪ್ರಬಲ ಸಮುದಾಯಗಳಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಜಾತಿ ಗಣತಿ ವರದಿ ಅನ್ವಯ ಮೀಸಲಾತಿಗೆ ಶಿಫಾರಸು ಮಾಡಿದ್ದು ಹೊಸ ಚರ್ಚೆಗೆ ಗ್ರಾಸವಾಗಿದೆ.
ರಾಜ್ಯ ರಾಜಕೀಯದಲ್ಲಿ ಕಿಚ್ಚು ಹೊತ್ತಿಸಿದ ಜಾತಿ ಗಣತಿ ವರದಿ. ರಾಜ್ಯ ರಾಜಕೀಯದಲ್ಲಿ ಜಾತಿ ಗಣತಿ ವರದಿ ಕಿಚ್ಚು ಹೊತ್ತಿಸಿದೆ. 10 ವರ್ಷಗಳ ಹಿಂದೆ ಕಾಂತರಾಜು ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಗಿದ್ದ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2015 ನಿನ್ನೆಯಷ್ಟೇ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆಯಾಗಿದೆ. ರಾಜ್ಯದಲ್ಲಿ ಪವರ್ ಶೇರಿಂಗ್ ವಿಚಾರ ಚರ್ಚೆ ಆಗ್ತಾ ಇರೋ ಹೊತ್ತಲ್ಲೇ ಸಿಎಂ ಸಿದ್ದರಾಮಯ್ಯ ಹೈಕಮಾಂಡ್ ಸೂಚನೆಯಂತೆಯೇ ಜಾತಿ ಗಣತಿ ವರದಿಯನ್ನ ಮಂಡಿಸಿರೋದಾಗಿ ಅಸ್ತ್ರ ಬಿಟ್ಟಿದ್ದಾರೆ. ಆದ್ರೀಗ ಈ ಜಾತಿ ಗಣತಿ ವರದಿಗೆ ಪ್ರತಿಪಕ್ಷಗಳು ಮತ್ತು ಪ್ರಬಲ ಜಾತಿಗಳಿಂದ ಭಾರೀ ವಿರೋಧ ವ್ಯಕ್ತವಾಗಿದೆ. ಜಾತಿ ಗಣತಿ ವರದಿಯಿಂದ ಒಬಿಸಿ ಮೀಸಲಾತಿಯಲ್ಲಿ ಬದಲಾವಣೆ, ಸರ್ಕಾರಕ್ಕೆ ಶಿಫಾರಸು ಮಾಡಿದ ವರದಿಯಲ್ಲಿ ಏನಿದೆ? ಜಾತಿಗಣತಿ ವರದಿಯನ್ನೇ ಆಧರಿಸಿ ಹಿಂದುಳಿದ ವರ್ಗಗಳ ಮೀಸಲಾತಿಯ ಮರುವರ್ಗೀಕರಣಕ್ಕೆ ಶಿಫಾರಸು ಮಾಡಲಾಗಿದೆ. ಪ್ರಮುಖವಾಗಿ ಒಬಿಸಿ ಪಟ್ಟಿಯಲ್ಲಿರುವ ವಿವಿಧ ಜಾತಿಗಳ ಮೀಸಲಾತಿ ಮರುವರ್ಗೀಕರಣ ಮಾಡೋದಕ್ಕೆ ಶಿಫಾರಸು ಮಾಡಲಾಗಿದ್ದು, ಲಿಂಗಾಯತರು, ಒಕ್ಕಲಿಗ ಸಮುದಾಯಗಳ ಮೀಸಲಾತಿ ಮರುವರ್ಗೀಕರಣ ಆಗಲಿದೆ. ಮುಸ್ಲಿಂ ಸಮುದಾಯದ ಮೀಸಲಾತಿ ವರ್ಗೀಕರಣಕ್ಕೂ ಶಿಫಾರಸು ಮಾಡಲಾಗಿದೆ. ಜಯಪ್ರಕಾಶ್ ಹೆಗಡೆ ಅಧ್ಯಕ್ಷತೆಯ ಆಯೋಗ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಆಯಾ ಜಾತಿಯವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಹೆಚ್ಚಳಕ್ಕೆ ಶಿಫಾರಸು ಮಾಡಲಾಗಿದೆ. ಪ್ರಸ್ತುತ ಹಿಂದುಳಿದ ವರ್ಗಗಳಿಗೆ 32% ಮೀಸಲಾತಿ ಇದೆ. ಎಸ್ಸಿ ಎಸ್ಟಿ ಸಮುದಾಯಕ್ಕೆ 24.1% ಮೀಸಲಾತಿ ಇದೆ. ಶಿಫಾರಸಿನ ಅನ್ವಯ ಒಬಿಸಿ ಮೀಸಲಾತಿ 32% 51ಕ್ಕೆ ಹೆಚ್ಚಳ ಆಗಲಿದೆ. ಪ್ರಬಲ ಸಮುದಾಯಗಳಾದ ಲಿಂಗಾಯತ, ಒಕ್ಕಲಿಗರಿಗೂ ಅನುಕೂಲ ಆಗಲಿದ್ದು, ಮೀಸಲಾತಿಯನ್ನ 3% ಹೆಚ್ಚಳ ಆಗಲಿದೆ. ಮುಸ್ಲಿಮರಿಗೆ 4%ರಷ್ಟಿದ್ದ ಮೀಸಲಾತಿ 8%ಕ್ಕೆ ಹೆಚ್ಚಳ ಆಗಬೇಕು ಅಂತ ಶಿಫಾರಸು ಮಾಡಲಾಗಿದೆ. ಮುಸ್ಲಿಂ ಜನಸಂಖ್ಯೆ ಒಂದು ಜಾತಿಯಾಗಿ ರಾಜ್ಯದಲ್ಲಿ 75.72 ಲಕ್ಷದಷ್ಟಿದೆ. ಪರಿಶಿಷ್ಟ ಜಾತಿಯವರ ಜನಸಂಖ್ಯೆ ರಾಜ್ಯದಲ್ಲಿ 1 ಕೋಟಿಗೂ ಹೆಚ್ಚಿದೆ. ಪರಿಶಿಷ್ಟ ಜಾತಿ ಬಿಟ್ಟರೆ ಹೆಚ್ಚಿರುವ ಜನಸಂಖ್ಯೆ ಮುಸ್ಲಿಮರದ್ದು. ಹಾಗಾಗಿ ಮುಸ್ಲಿಮರಿಗೂ ಮೀಸಲಾತಿ ಹೆಚ್ಚಿಸಬೇಕು ಅನ್ನೋ ಶಿಫಾರಸನ್ನ ಮಾಡಲಾಗಿದೆ. ಅಷ್ಟಕ್ಕೂ ಹಿಂದುಳಿದ ವರ್ಗಗಳಿಗೆ ಹಾಲಿ ಎಷ್ಟು ಪ್ರಮಾಣದಲ್ಲಿ ಮೀಸಲಾತಿ ಇದೆ, ಎಷ್ಟಕ್ಕೆ ಏರಿಕೆ ಆಗಲಿದೆ ಅನ್ನೋದರ ವರದಿಯನ್ನ ತೋರಿಸ್ತೀವಿ ನೋಡಿ. ಪ್ರಸ್ತುತ ಕ್ಯಾಟಗರಿ 1A ನಲ್ಲಿ 4% ಮೀಸಲಾತಿ ಇದ್ದು, ಇದು 6%ಕ್ಕೆ ಏರಿಕೆ ಆಗಲಿದೆ. ಇನ್ನು 1B ಅನ್ನೋ ಹೊಸ ಪ್ರವರ್ಗ ಸೃಷ್ಟಿಸಿದ್ದು, ಇದರ ಅಡಿಯಲ್ಲಿ ಬರುವ ಸಮುದಾಯಗಳಿಗೆ 12% ಮೀಸಲಾತಿಯನ್ನ ನೀಡಲಾಗುತ್ತೆ. 2A ನಲ್ಲಿ ಬರುವ ಸಮುದಾಯಗಳ ಮೀಸಲಾತಿ ಪ್ರಮಾಣ 10%ಕ್ಕೆ ಹೆಚ್ಚಳ ಆಗಲಿದೆ. ಕ್ಯಾಟಗರಿ 2Bಗೆ ಮೀಸಲಾತಿ ಪ್ರಮಾಣ 4% 8%ಕ್ಕೆ ಹೆಚ್ಚಳ ಆಗಲಿದೆ. ಇನ್ನು 3Aಗೆ 4%ರಷ್ಟಿದ್ದ ಮೀಸಲಾತಿಯನ್ನ 7%ಕ್ಕೆ ಏರಿಕೆ ಮಾಡಬೇಕು ಅನ್ನೋ ಶಿಫಾರಸು ಮಾಡಲಾಗಿದ್ದು, 3B ವರ್ಗದ ಮೀಸಲಾತಿ 5% 8%ಕ್ಕೆ ಹೆಚ್ಚಳ ಆಗಬೇಕು ಅಂತ ಶಿಫಾರಸು ಮಾಡಲಾಗಿದೆ.
2A ನಲ್ಲಿರುವ ಕೆಲವು ಜಾತಿಗಳು 1Bಗೆ ವರ್ಗಾವಣೆ. ಕುಶಲಕರ್ಮಿ, ಅಲೆಮಾರಿ, ಕುಲಕಸುಬು ಆಧರಿಸಿ 1B ಸೇರ್ಪಡೆ. ಕ್ಯಾಟಗರಿ 1A ಮತ್ತು 2 ನಲ್ಲಿರುವಂತಹ ಕೆಲ ಜಾತಿಗಳನ್ನ ಸೇರಿಸಲಾಗುತ್ತದೆ. ಹೊಸದಾಗಿ ಸೃಷ್ಟಿಸಲಾಗಿರುವಂತಹ 1B ಪ್ರವರ್ಗಕ್ಕೆ ಕುಶಲಕರ್ಮಿ, ಅಲೆಮಾರಿ, ಕುಲಕಸುಬು ಆಧರಿಸಿ, ಹಾಲಿ ಸಾಮಾಜಿಕ ಪರಿಸ್ಥಿತಿ ಆಧರಿಸಿ 1Bಗೆ ವರ್ಗೀಕರಿಸೋದಕ್ಕೆ ಶಿಫಾರಸು ಮಾಡಲಾಗಿದೆ. ಇದು ಯಾವ್ಯಾವ ಜಾತಿಗಳು ಅನ್ನೋದು ಇನ್ನೂ ಬಹಿರಂಗ ಆಗಿಲ್ಲ. ಪರಿಶಿಷ್ಟ ಜಾತಿ ಪಂಗಡಗಳಿಗೆ ಮೀಸಲಾತಿ ಯಥಾಸ್ಥಿತಿ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಮೀಸಲಾತಿಯಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಪ್ರಸ್ತುತ ಪರಿಶಿಷ್ಟ ಜಾತಿಗೆ 17.15% ಮೀಸಲಾತಿ ಇದ್ರೆ ಪರಿಶಿಷ್ಟ ಪಂಗಡಕ್ಕೆ 6.95% ಮೀಸಲಾತಿ ಇದೆ. ಏಪ್ರಿಲ್ 17ರಂದು ವಿಶೇಷ ಸಂಪುಟ ಸಭೆ, ಹೊರಬೀಳುತ್ತಾ ಅಂತಿಮ ನಿರ್ಣಯ. ಈ ವಿವಾದಾತ್ಮಕ ಸಮೀಕ್ಷೆ ಕುರಿತು ವಿಸ್ತೃತವಾಗಿ ಚರ್ಚಿಸೋದಕ್ಕೆ ಇದೇ 17ರಂದು ವಿಶೇಷ ಸಂಪುಟ ಸಭೆಯನ್ನು ಕರೆಯಲಾಗಿದೆ. ಈ ಸಭೆಯಲ್ಲಿ ಅಂತಿಮ ನಿರ್ಣಯ ತೆಗೆದುಕೊಳ್ಳುವ ಸಾಧ್ಯತೆ ದಟ್ಟವಾಗಿದೆ. Bureau report, TV9.